ನಮಸ್ಕಾರ ಸ್ನೇಹಿತರೆ, Nursing Guru ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು cell structure, human cell structure ಯಾವ ರೀತಿ ಇದೆ ಮತ್ತು ಹ್ಯೂಮನ್ ಸೆಲ್ ಸ್ಟ್ರಕ್ಚರ್ ಮತ್ತು ಸೆಲ್ ಸಂಬಂಧಪಟ್ಟಂತೆ, ಕೋಶ ಅಂತ ಕರಿತೀವಿ ಕನ್ನಡದಲ್ಲಿ, ಅದಕ್ಕೆ ಸಂಬಂಧಪಟ್ಟಂತೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಲ್ಲಿ ಕೇಳಬಹುದಾದಂಥ ಕೆಲವಷ್ಟು MCQsಗಳನ್ನು ನೋಡೋಣ. ಅದಕ್ಕೂ ಮುಂಚೆ ಸೆಲ್ ಯಾವ ಥರ ಇದೆ, ಸೆಲ್ಲಲ್ಲಿ ಏನೇನು ಸ್ಟ್ರಕ್ಚರ್ಸ್ ಇದೆ ಅವನ್ನೆಲ್ಲ ನೋಡೋಣ. ಅದಕ್ಕಿಂತ ಮುಂಚೆ ನೀವು ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮೊದಲಿಗೆ ಬಂದ್ಬಿಟ್ಟು ಸೆಲ್ ನಮಗೆಲ್ಲ ಗೊತ್ತಿದೆ. Cells are the structural and functional units of body. Structural and functional ಅಂದರೆ ಸೆಲ್ಸ್ಗಳು ಸ್ಟ್ರಕ್ಚರ್, ಹ್ಯೂಮನ್ ಬಾಡಿ ಸ್ಟ್ರಕ್ಚರನ್ನು ಫಾರ್ಮ್ ಮಾಡ್ತವೆ, ತಯಾರು ಮಾಡ್ತವೆ. ಅಂದರೆ by cell division, mitosis, meiosis ಅಂತ ಕೇಳಿರ್ಬೋದು. ಸೆಲ್ ಡಿವಿಷನ್ ಆಗೋದ್ರಿಂದ ಸ್ಟ್ರಕ್ಚರನ್ನು ಫಾರ್ಮ್ ಮಾಡ್ತವೆ. ಅಷ್ಟೇ ಅಲ್ಲದೆ ನಮ್ಮ ದೇಹದಲ್ಲಿ ಕೆಲವಷ್ಟು ಮೇಜರ್ ಫಂಕ್ಷನ್ಸನ್ನು ಮಾಡ್ತವೆ. ಹೀಗಾಗಿ ನಾವು ಸೆಲ್ಸ್ಗಳನ್ನು structural and functional units of body ಅಂತ ಕರಿತೀವಿ. ಇನ್ನು ಸೆಲ್ ಸ್ಟ್ರಕ್ಚರ್ ಹೇಗಿದೆ ಅಂತ ನೋಡೋದಾದರೆ, human cell is consisting or it's made up of major three parts. Human cell ಅಂತ ಏನು ಕರಿತೀವಿ, ಅದು ಮೇಜರ್ ಆಗಿ ಮೂರು ಪಾರ್ಟ್ಸಿಂದ ಮಾಡಲ್ಪಟ್ಟಿರುತ್ತೆ. ಒಂದು ಹೊರಗಡೆ ಲೇಯರ್, ಅಂದರೆ ಈ ಲೇಯರ್, ಇದನ್ನು ನಾವು ಪ್ಲಾಸ್ಮಾ ಮೆಂಬ್ರೇನ್ ಅಂತ ಕರಿತೀವಿ. Plasma membrane. ಇಲ್ಲಿ ನಾನೇನು ಫೋಕಸ್ ಮಾಡ್ತಾ ಇದ್ದೀನಲ್ಲ ಪಾಯಿಂಟ್ಸು, ಇವೆಲ್ಲ ಎಕ್ಸಾಮ್ ಓರಿಯೆಂಟೆಡ್. ಎಕ್ಸಾಮಲ್ಲಿ ಯಾವ ಪ್ರಶ್ನೆಗಳನ್ನ ಕೇಳಬಹುದು ಅಂತ ತಲೆಯಲ್ಲಿ ಇಟ್ಕೊಂಡು ಆ ಪಾಯಿಂಟ್ಸ್ಗಳನ್ನ ಅಷ್ಟೇ ಫೋಕಸ್ ಮಾಡ್ತಾ ಇದ್ದೀನಿ. Outer most layer of cell ಬಂದ್ಬಿಟ್ಟು ಪ್ಲಾಸ್ಮಾ ಮೆಂಬ್ರೇನ್. ಇನ್ನು ಒಳಗಡೆ ಏನಿದೆಯಲ್ಲ, ಇಲ್ಲಿರ್ತಕ್ಕಂಥದ್ದು ಒಂದು jelly like substance, that is cytosol, cytosol ಅಂತ ಕರಿತೀವಿ. ಆಮೇಲೆ ಥರ್ಡ್ ಪಾಯಿಂಟ್ ಬಂದ್ಬಿಟ್ಟು ನ್ಯೂಕ್ಲಿಯಸ್. ಹ್ಯೂಮನ್ ಸೆಲ್ ಅಂತ ಏನು ಕರಿತೀವಿ, ಆ ಸೆಲ್ಲಲ್ಲಿ ಮೇಜರು ಈ ಪಾರ್ಟ್ಸ್ಗಳು ಇರುತ್ತೆ. ಒಂದು plasma membrane, outer protective covering layer of cell, ಅದಕ್ಕೆ ಪ್ಲಾಸ್ಮಾ ಮೆಂಬ್ರೇನ್ ಅಂತ ಕರಿತೀವಿ. ಇನ್ನು ಪ್ಲಾಸ್ಮಾ ಮೆಂಬ್ರೇನ್ ಒಳಗಡೆ ಏನು ಸ್ಪೇಸ್ ಇದೆ, ಆ ಸ್ಪೇಸಿಗೆ ನಾವು ಸೈಟೋಪ್ಲಾಸಮ್ ಅಂತ ಕರಿತೀವಿ. ಈ ಸ್ಪೇಸಿಗೆ ನಾವು ಸೈಟೋಪ್ಲಾಸಮ್ ಅಂತ ಕರಿತೀವಿ. ಸೈಟೋಪ್ಲಾಸಮಲ್ಲಿ ಇರ್ತಕ್ಕಂಥ ಜೆಲ್ಲಿ ಲೈಕ್ ಸಬ್ಸ್ಟೆನ್ಸ್, ಲೋಳೆ ಲೋಳೆ ಇರ್ತಕ್ಕಂಥ ಸಬ್ಸ್ಟೆನ್ಸಿಗೆ ನಾವು ಸೈಟೋಸೋಲ್ ಅಂತ ಕರಿತೀವಿ.
ಆಮೇಲೆ ಅಂದರೆ ಈ ಜೆಲಿ ಲೈಕ್ ಸಬ್ಸ್ಟೆನ್ಸ್ ಸೈಟೋಸೋಲ್. ಈ ಸೈಟೋಸೋಲಲ್ಲಿ ಕೆಲವೊಂದಿಷ್ಟು ಸ್ಪೆಸಿಫಿಕ್ ಫಂಕ್ಷನ್ ಮಾಡ್ತಕ್ಕಂಥ ಕೆಲವೊಂದಿಷ್ಟು ಸ್ಟ್ರಕ್ಚರ್ಸ್ ಇವೆ. ಅವಕ್ಕೆ ನಾವು ಆರ್ಗನಲೈಸ್ ಅಂತ ಕರಿತೀವಿ. ಆರ್ಗನಲೈಸ್, ಪ್ಲಾಸ್ಮಾ ಮೆಂಬ್ರೇನ್, ಸೈಟೋಸೋಲ್ ಮತ್ತು ಆರ್ಗನಲೈಸ್, ಈ ಮೇಜರ್ ತ್ರೀ ಪಾರ್ಟ್ಸು ಸೆಲ್ ಸ್ಟ್ರಕ್ಚರಲ್ಲಿ ಬರ್ತವೆ. Nucleus is organelle. Organelle ಅಂದರೆ ಇಲ್ಲಿ ಮೈಟೋಕಾಂಡ್ರಿಯಾ ಬರ್ಬೋದು, ಅಥವಾ ಗಾಲ್ಗಿ ಅಪರೇಟಸ್ ಬರ್ಬೋದು, ಅಥವಾ ರೈಬೋಸೋಮ್ಸ್ ಬರ್ಬೋದು, ಲೈಸೋಸೋಮ್ಸ್ ಬರ್ಬೋದು, ಮತ್ತು ನ್ಯೂಕ್ಲಿಯಸ್. ಸೈಟೋಸೋಲ್ ಒಳಗಡೆ ಇರ್ತಕ್ಕಂಥ ಸ್ಟ್ರಕ್ಚರ್ಸ್ಗಳನ್ನು ನಾವು ಆರ್ಗನಲೈಸ್ ಅಂತ ಕರಿತೀವಿ. ಔಟರ್ ಪ್ರೊಟೆಕ್ಟಿವ್ ಲೇಯರ್ ಇದೆಯಲ್ಲ, ಅದನ್ನು ಪ್ಲಾಸ್ಮಾ ಮೆಂಬ್ರೇನ್ ಅಂತ ಕರಿತೀವಿ. ಮತ್ತು ಇವೆಲ್ಲ ಆರ್ಗನಲೈಸ್ ಇರ್ತಕ್ಕಂಥ ಸ್ಪೇಸನ್ನು ನಾವು ಸೈಟೋಪ್ಲಾಸಮ್ ಅಂತ ಕರಿತೀವಿ. ಇದು ಬಂದ್ಬಿಟ್ಟು basic structure of cell. Next ನಾವು ಪ್ಲಾಸ್ಮಾ ಮೆಂಬ್ರೇನ್ ಯಾವ ರೀತಿ ಇದೆ ಮತ್ತು ಕೀ ಆರ್ಗನಲೈಸ್ ಸೆಲ್ಲಲ್ಲಿ ಯಾವ್ಯಾವ ಇದ್ದಾವೆ ಮತ್ತು ನ್ಯೂಕ್ಲಿಯಸ್ ಯಾವ ಥರ ಇದೆ, ನ್ಯೂಕ್ಲಿಯಸಲ್ಲಿ ಏನಿದೆ ಅಂತ ನೋಡೋಣ. ಫಸ್ಟಿಗೆ ಬಂದ್ಬಿಟ್ಟು ಪ್ಲಾಸ್ಮಾ ಮೆಂಬ್ರೇನ್. ಪ್ಲಾಸ್ಮಾ ಮೆಂಬ್ರೇನ್ ಇದೊಂದು double layer wall. Plasma membrane is double layer wall. ಯಾವುದರಿಂದ ಮಾಡಲ್ಪಟ್ಟಿರುತ್ತೆ ಅಂತಂದರೆ ಫಾಸ್ಫೋಲಿಪಿಡ್ಸ್ ಅಂತ ಕರಿತೀವಿ. ಫಾಸ್ಫೋಲಿಪಿಡ್ಸ್. ಪ್ಲಾಸ್ಮಾ ಮೆಂಬ್ರೇನ್ ಅನ್ನೋದು ಈ ಲೇಯರ್. ಪ್ಲಾಸ್ಮಾ ಮೆಂಬ್ರೇನ್ ಅನ್ನೋದು ಸೆಲ್ಲದ ಪ್ರೊಟೆಕ್ಟಿವ್ ಲೇಯರ್. ಎರಡು ಲೇಯರಿಂದ ಮಾಡಲ್ಪಟ್ಟಿರುತ್ತೆ. ಇದು ಒಂದು ಲೇಯರು ಮತ್ತು ಇದು ಒಂದು ಲೇಯರ್. ಆ ಲೇಯರ್ಸ್ ಯಾವುದರಿಂದ ಮಾಡಲ್ಪಟ್ಟಿರ್ತವೆ ಅಂದರೆ ಫಾಸ್ಫೋಲಿಪಿಡ್ಸಿಂದ ಮಾಡಲ್ಪಟ್ಟಿರ್ತವೆ. ಎಕ್ಸಾಮ್ ಪಾಯಿಂಟ್ ಹೇಳಬೇಕಂದ್ರೆ plasma membrane is permeable membrane. ಏನು ಪರ್ಮಿಯಬಲ್ ಮೆಂಬ್ರೇನ್ ಅಂತಂದರೆ? ಪರ್ಮಿಯಬಲ್ ಮೆಂಬ್ರೇನ್ ಅಂತಂದರೆ ನಾನು ಹೇಳಿದೆ ಎರಡು ಲೇಯರ್ಸ್ ಇದೆ. ಇಲ್ಲಿ ನೋಡಿ, ಈ ಎರಡು ಲೇಯರ್ಸ್ ಬರೋ ಕಡೆ ಕೆಲವಷ್ಟು ಹೋಲ್ಸ್ ಇದೆ, ರೌಂಡ್ ಈ ಥರ. ಪರ್ಮಿಯಬಲ್ ಮೆಂಬ್ರೇನ್ ಅಂತಂದರೆ ಆ ಎರಡೂ ಲೇಯರ್ದ ಮೂಲಕ ಕೆಲವೊಂದಿಷ್ಟು ನ್ಯೂಟ್ರಿಯೆಂಟ್ಸ್ ಆಗಿರ್ಬೋದು, ಕೆಲವೊಂದಿಷ್ಟು ಮಾಲಿಕ್ಯೂಲ್ಸ್ ಆಗಿರ್ಬೋದು, ಕೆಲವೊಂದಿಷ್ಟು ಸಬ್ಸ್ಟೆನ್ಸಸ್ ಆಗಿರ್ಬೋದು, ಅವು ಸೆಲ್ ಹೊರಗಡೆ ಮತ್ತು ಒಳಗಡೆ ಹೋಗೋದಕ್ಕೆ ಅನುಕೂಲ ಮಾಡಿಕೊಡ್ತಕ್ಕಂಥ ಹೋಲ್ಸ್ಗಳನ್ನು ಇರೋ ಲೇಯರ್ಸನ್ನು ನಾವು ಪರ್ಮಿಯಬಲ್ ಮೆಂಬ್ರೇನ್ಸ್ ಅಂತ ಕರಿತೀವಿ. ಪರ್ಮಿಯಬಲ್ ಮೆಂಬ್ರೇನ್ಸ್ ಅಂದರೆ ಆ ಲೇಯರಲ್ಲಿ ಸೆಲ್ ಕೆಲವೊಂದಿಷ್ಟು ಕಾಂಪೌಂಡ್ಸ್ ಹೊರಗಡೆ ಹೋಗೋದಕ್ಕೆ ಮತ್ತು ಒಳಗಡೆ ಬರೋದಕ್ಕೆ ಹೋಲ್ಸ್ ಇರ್ತಾವಲ್ಲ, ಅಂಥ ಲೇಯರ್ಗಳನ್ನು ನಾವು ಪರ್ಮಿಯಬಲ್ ಮೆಂಬ್ರೇನ್ಸ್ ಅಂತ ಕರಿತೀವಿ. ಸೆಮಿ ಪರ್ಮಿಯಬಲ್ ಅಂತಂದರೆ ಕೆಲವೊಂದಿಷ್ಟು ಸ್ಟ್ರಕ್ಚರ್ಸ್ ಒಳಗಡೆ ಹೋಗ್ತವೆ, ಕೆಲವೊಂದಿಷ್ಟು ಸ್ಟ್ರಕ್ಚರ್ಸ್ ಒಳಗಡೆ ಹೋಗೋದಿಲ್ಲ. ಅಂಥ ಮೆಂಬ್ರೇನ್ಗಳನ್ನು ಸೆಮಿ ಪರ್ಮಿಯಬಲ್ ಮೆಂಬ್ರೇನ್ಸ್ ಅಂತ ಕರಿತೀವಿ. ಇಲ್ಲಿ ಪ್ಲಾಸ್ಮಾ ಮೆಂಬ್ರೇನ್ ಬಂದ್ಬಿಟ್ಟು ಪರ್ಮಿಯಬಲ್, ಫುಲ್ಲಿ ಪರ್ಮಿಯಬಲ್ ಅಂದರೆ ಎಲ್ಲ ನ್ಯೂಟ್ರಿಯೆಂಟ್ಸ್ ಒಳಗಡೆ ಹೋಗ್ಬೋದು, ಹೊರಗಡೆನೂ ಬರ್ಬೋದು, ಅಂಥದ್ದೊಂದು ಲೇಯರ್. ಇದೊಂದು ಡಬಲ್ ಲೇಯರ್ ವಾಲ್, ಫಾಸ್ಫೋಲಿಪಿಡ್ಸಿಂದ ಮಾಡಲ್ಪಟ್ಟಿರುತ್ತೆ. ಇದೊಂದು ಪರ್ಮಿಯಬಲ್ ಮೆಂಬ್ರೇನ್.
ಇನ್ನು ಎರಡನೇ ಪಾಯಿಂಟ್ ಬಂದ್ಬಿಟ್ಟು ಆರ್ಗನಲೈಸ್. ನಾನು ಈಗಾಗಲೇ ಹೇಳಿದಂತೆ ಆರ್ಗನಲೈಸ್ ಎಲ್ಲಿರುತ್ತೆ ಅಂದರೆ ಸೆಲ್ಲದ ಒಳಗಡೆ ಸೈಟೋಸೆಲ್ ಅಂತ ಏನು ಜೆಲ್ಲಿ ಲೈಕ್ ಸಬ್ಸ್ಟೆನ್ಸ್ ಇದೆ, ಸೈಟೋಸೆಲ್ ಅಂತ ಏನು ಜೆಲ್ಲಿ ಲೈಕ್ ಸಬ್ಸ್ಟೆನ್ಸ್ ಇದೆ, ಅಲ್ಲಿ ಇರ್ತಕ್ಕಂಥ ಕೆಲವು ಸ್ಟ್ರಕ್ಚರ್ಸನ್ನು ನಾವು ಆರ್ಗನಲೈಸ್ ಅಂತ ಕರಿತೀವಿ. ಯಾವ organelles? Exam point of view ನೋಡ್ಬೇಕಂದ್ರೆ ಮೈಟೋಕಾಂಡ್ರಿಯಾ, ರೈಬೋಸೋಮ್ಸ್ ಅಂತ ಕೇಳಿರ್ಬೋದು ನೀವು, ರೈಬೋಸೋಮ್ಸ್, ER endoplasmic reticulum, ಆಮೇಲೆ ಗಾಲ್ಗಿ ಅಪಾರಟಸ್ ಮತ್ತು ಲೈಸೋಸೋಮ್ಸ್ ಮತ್ತು ಸೈಟೋಸ್ಕೆಲೆಟನ್ ಅಂತ. ಇವೆಲ್ಲ ಸ್ಟ್ರಕ್ಚರ್ಸು ಅಥವಾ ಆರ್ಗನಲೈಸು ಸೈಟೋಪ್ಲಾಸಮ್ ಒಳಗಡೆ ಇರ್ತಕ್ಕಂಥ ಸೈಟೋಸಲ್ಲಿ ಇರ್ತವೆ. ಏನು ಮಾಡ್ತವೆ ಮೈಟೋಕಾಂಡ್ರಿಯಾ ಅಂದ್ರೇನು ನೀವು ಕೇಳಿರ್ಬೋದು, power house of cell ಅಂತ ಕೇಳಿರ್ಬೋದು. ಇದ್ರ ಮೇಲೆ ಸಾಕಷ್ಟು ಬಾರಿ ಕ್ವಶನ್ ಬಂದಾಗಿದೆ MCQ. Power house of cell ಅಂದರೆ ಯಾವುದು ಅಂತ ಸಾಕಷ್ಟು ಸಾರಿ ಕ್ವಶನ್ ಬಂದಾಗಿದೆ. ಅದಕ್ಕೆ ಸರಿಯಾದ ಉತ್ತರ ಮೈಟೋಕಾಂಡ್ರಿಯಾ. ಮೈಟೋಕಾಂಡ್ರಿಯಾನ ನಾವು power house of the cell ಅಂತ ಕರಿತೀವಿ. ಪವರ್ ಹೌಸ್ ಯಾಕೆ ಹಿಂಗೆ ಕರಿತೀವಿ? ಮೈಟೋಕಾಂಡ್ರಿಯಾನ ಪವರ್ ಹೌಸ್ ಅಂತ ಯಾಕೆ ಕರಿತೀವಿ? ನಾನು ಈಗಾಗಲೇ ಹೇಳ್ದಂತೆ ಇಲ್ಲಿ ಇರ್ತಕ್ಕಂಥ ಎಲ್ಲ ಆರ್ಗನಲೈಸು ಕೆಲವಷ್ಟು ಫಂಕ್ಷನ್ಸನ್ನು ಮಾಡ್ತವೆ. ಇಲ್ಲಿ ಅದೇ ಥರನೇ ಮೈಟೋಕಾಂಡ್ರಿಯಾ ಏನು ಮಾಡುತ್ತೆ ಅಂತಂದರೆ ಮೈಟೋಕಾಂಡ್ರಿಯಾನ ನಾವು ಪವರ್ ಹೌಸ್ ಅಂತ ಕರಿತೀವಿ. ಯಾಕಂದರೆ mitochondria produces ATP molecules. ATP ಅಂದರೆ ಅಡಿನೋಸಿನ್ ಟ್ರೈಫಾಸ್ಫೇಟ್. ಅಡಿನೋಸಿನ್ ಟ್ರೈಫಾಸ್ಫೇಟ್ ಅಂತಕ್ಕಂಥದ್ದೊಂದು ಪ್ರಾಡಕ್ಟನ್ನು ಮೈಟೋಕಾಂಡ್ರಿಯಾ ತಯಾರು ಮಾಡೋದ್ರಿಂದ ಆ ಮೈಟೋಕಾಂಡ್ರಿಯಾಗೆ ಪವರ್ ಹೌಸಸ್ ಆಫ್ ಸೆಲ್ ಅಂತ ಕರಿತೀವಿ. ಅಷ್ಟೇ ಅಲ್ಲದೆ ಮೈಟೋಕಾಂಡ್ರಿಯಾದಲ್ಲಿ ಏರೋಬಿಕ್ ರೆಸ್ಪಿರೇಷನ್ ಅಂತ ಏನು ಕರಿತೀವಿ, ಆ ಥರ ರೆಸ್ಪಿರೇಷನ್ ಇಲ್ಲಿ ನಡೆಯುತ್ತೆ. ಹೀಗಾಗಿ ಮೈಟೋಕಾಂಡ್ರಿಯನ್ನು ನಾವು ಪವರ್ ಆಫ್ ಸೆಲ್ ಅಂತ ಕರಿತೀವಿ. ಇನ್ನು ಸೆಕೆಂಡ್ ರೈಬೋಸೋಮ್ಸ್ ಬಂದ್ಬಿಟ್ಟು, ರೈಬೋಸೋಮ್ಸ್ ಏನು ಮಾಡ್ತವೆ ಅಂದರೆ ribosomes helps in synthesis of proteins. Proteins ತಯಾರು ಮಾಡೋದಕ್ಕೆ ಹೆಲ್ಪ್ ಮಾಡ್ತವೆ ribosomes. Proteins are the site of synthesis of proteins. ಪ್ರೋಟೀನ್ಸನ್ನು ತಯಾರು ಮಾಡ್ತಕ್ಕಂಥ ಇವು ಸ್ಟ್ರಕ್ಚರ್ಸ್ಗಳು ಯಾವ? ರೈಬೋಸೋಮ್ಸ್. ಇನ್ನು ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ER, ಇದರಲ್ಲಿ ಎರಡು ಥರ ಬರುತ್ತೆ, ರಫ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಮತ್ತು ಸ್ಮೂತ್.
ರಫ್ ಮತ್ತು smooth endoplasmic reticulum. Rough endoplasmic reticulum ಏನು ಮಾಡ್ತಂದರೆ ಇದನ್ನು ಸಹಿತ ಪ್ರೋಟೀನ್ಸನ್ನು ತಯಾರು ಮಾಡುತ್ತೆ. ಇನ್ನು ಸ್ಮೂತ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಲಿಪಿಡ್ಸನ್ನು ಸಿಂಥೆಸಿಸ್ ಮಾಡುತ್ತೆ. ರಫ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಪ್ರೋಟೀನ್ಸನ್ನು ಸಿಂಥೆಸಿಸ್ ಮಾಡುತ್ತೆ ಮತ್ತು ಸ್ಮೂತ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಲಿಪಿಡ್ಸ್ ಅಂತ ಏನು ಕರಿತೀವಿ ಅದನ್ನು ಸಿಂಥೆಸಿಸ್ ಮಾಡುತ್ತೆ. ಇನ್ನು ಗಾಲ್ಗಿ ಅಪರೇಟಸ್ ಬಂದ್ಬಿಟ್ಟು, ಗಾಲ್ಗಿ ಅಪರೇಟಸ್ ಏನು ಮಾಡ್ತಂದರೆ ಪ್ರೋಟೀನ್ಸನ್ನು ಪ್ಯಾಕೇಜ್, ಪ್ರೋಟೀನ್ಸ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ತಯಾರು ಮಾಡಿರ್ತಕ್ಕಂಥ ಪ್ರೋಟೀನ್ಸ್ ಮತ್ತು ಲಿಪಿಡ್ಸನ್ನು ಪ್ಯಾಕ್ ಮಾಡಿಬಿಟ್ಟು, ಅವೆರಡನ್ನು ಪ್ಯಾಕ್ ಮಾಡಿಬಿಟ್ಟು ಟ್ರಾನ್ಸ್ಪೋರ್ಟ್ ಮಾಡುತ್ತೆ. ಗಾಲ್ಗಿ ಅಪರೇಟಸ್ ಕೆಲಸ ಏನಪ್ಪ ಅಂದರೆ transportation, packaging and transportation. Proteins ಮತ್ತು ಲಿಪಿಡ್ಸನ್ನು ಪ್ಯಾಕ್ ಮಾಡಿ ಟ್ರಾನ್ಸ್ಪೋರ್ಟ್ ಮಾಡು, ಸೆಲ್ ಹೊರಗಡೆ ಆಯಿತು ಮತ್ತು ಸೆಲ್ ಒಳಗಡೆ ಆಯಿತು. ಇನ್ನು ಲೈಸೋಸೋಮ್ಸ್. ಲೈಸೋಸೋಮ್ಸಲ್ಲಿ ಹೈಡ್ರೋಲೈಟಿಕ್ ಅಥವಾ ಡೈಜೆಸ್ಟಿವ್ ಎಂಜೈಮ್ಸ್ ಅಂತ ಕರಿತೀವಿ. ಹೈಡ್ರೋಲೈಟಿಕ್, ಲೈಟಿಕ್ ಅಂದರೆ ಬ್ರೇಕ್ ಡೌನ್. ಹೈಡ್ರೋಲೈಟಿಕ್ ಅಥವಾ ಡೈಜೆಸ್ಟಿವ್ ಎಂಜೈಮ್ಸ್ ಇರುತ್ತೆ. ಅವು ಏನು ಮಾಡ್ತಾವಂದರೆ ಸೆಲ್ಸ್ ಒಳಗಡೆ ಇರ್ತಕ್ಕಂಥ ವೇಸ್ಟ್ ಪ್ರಾಡಕ್ಟ್ಸನ್ನು, ಸೆಲ್ ಡೆಬ್ರಿಸ್ ಅಂತ ಏನು ಕರಿತೀವಿ ಅಥವಾ ಫಾರಿನ್ ಪಾರ್ಟಿಕಲ್ಸ್ ಅಂತ ಏನಿರ್ತಾವಲ್ಲ ಅವನ್ನೆಲ್ಲ ಡಿಸ್ಟ್ರಕ್ಟ್ ಮಾಡ್ತಕ್ಕಂಥ ಕೆಲಸ ಲೈಸೋಸೋಮ್ಸ್ ಮಾಡ್ತವೆ. ಇನ್ನು ಸೈಟೋಸ್ಕೆಲ್ಟನ್. ಸೈಟೋಸ್ಕೆಲ್ಟನ್ ಅಂತಂದರೆ ಈ ಸೆಲ್ ಸ್ಟ್ರಕ್ಚರ್ಸ್ ಏನು ಮಾಡ್ತಾವೆ ಅಂದರೆ ಸೆಲ್ಗೆ ಸ್ಟ್ರಕ್ಚರನ್ನು ಕೊಡ್ತವೆ. ಸೆಲ್ ಒಂದು ಸ್ಥಳದಿಂದ ಬೇರೆ ಸ್ಥಳಕ್ಕೆ ಮೂವ್ಮೆಂಟ್ ಆಗೋದಕ್ಕೆ ಹೆಲ್ಪ್ ಮಾಡ್ತವೆ. ಇವೆಲ್ಲ ಬಂದುಬಿಟ್ಟು ಆರ್ಗನಲೈಸ್. mitochondria ಎರಡು ಕೆಲಸ ಮಾಡ್ತವೆ. mitochondria ಏನು ಕೆಲಸ ಮಾಡ್ತಂದರೆ ಎರಡು ಕೆಲಸ ಮಾಡ್ತವೆ. ಒಂದು ಏರೋಬಿಕ್ ರೆಸ್ಪಿರೇಷನ್, ಇನ್ನೊಂದು ATP production. ಹೀಗಾಗಿ ನಾವು ಮೈಟೋಕಾಂಡ್ರಿಯಾನ ಏನಂತ ಕರಿತೀವಿ? ಪವರ್ ಹೌಸಸ್ ಆಫ್ ಸೆಲ್ ಅಂತ ಕರಿತೀವಿ. ಆಮೇಲೆ ರೈಬೋಸೋಮ್ಸ್. ರೈಬೋಸೋಮ್ಸ್ ಬಂದ್ಬಿಟ್ಟು ಪ್ರೋಟೀನ್ಸನ್ನು ಸಿಂಥೆಸಿಸ್ ಮಾಡ್ತವೆ. ಇನ್ನು ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್, ಅದರಲ್ಲಿ ಎರಡು ರಫ್ ಮತ್ತು smooth endoplasmic reticulum. Rough endoplasmic reticulum, it is involved in the synthesis of proteins. ಇನ್ನು ಸ್ಮೂತ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಲಿಪಿಡ್ಸನ್ನು ಸಿಂಥೆಸಿಸ್ ಮಾಡುತ್ತೆ. ಇನ್ನು ಗಾಲ್ಗಿ ಅಪರೇಟಸ್ ಬಂದ್ಬಿಟ್ಟು ಈ ಪ್ರೋಟೀನ್ಸ್ ಮತ್ತು ಲಿಪಿಡ್ಸನ್ನು ಪ್ಯಾಕ್ ಮಾಡಿ ಟ್ರಾನ್ಸ್ಪೋರ್ಟ್ ಮಾಡ್ತಕ್ಕಂಥ ಕೆಲಸ ಮಾಡುತ್ತೆ. ಇನ್ನು ಲೈಸೋಸೋಮ್ಸ್. ಲೈಸೋಸೋಮ್ಸ್ ಏನು ಮಾಡ್ತಾವೆ ಅಂದರೆ ಸೆಲ್ ಒಳಗೆ ಇರ್ತಕ್ಕಂಥ ಡೆಬ್ರಿಸನ್ನು, ವೇಸ್ಟ್ ಪ್ರಾಡಕ್ಟ್ಸನ್ನು, ಫಾರಿನ್ ಪ್ರಾಡಕ್ಟ್ಸನ್ನು, ಪಾರ್ಟಿಕಲ್ಸನ್ನು ಡಿಸ್ಟ್ರಕ್ಟ್ ಮಾಡಿ ರಿಮೂವ್ ಮಾಡ್ತವೆ. ಇನ್ನು ಸೈಟೋಸ್ಕೆಲೆಟನ್ ಬಂದ್ಬಿಟ್ಟು ಇದು ಸೆಲ್ಲಿಗೆ ಸ್ಟ್ರಕ್ಚರನ್ನು ಕೊಡುತ್ತೆ ಮತ್ತು ಸ್ಥಳ ಇನ್ನೊಂದು ಸ್ಥಳಕ್ಕೆ ಮೂವ್ಮೆಂಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಇನ್ನು ಥರ್ಡ್ ಮೇಜರ್ ಪಾರ್ಟ್ ಬಂದ್ಬಿಟ್ಟು ನ್ಯೂಕ್ಲಿಯಸ್.
ನ್ಯೂಕ್ಲಿಯಸನ್ನು ನಾವು ಕಮಾಂಡ್ ಸೆಂಟರ್ ಅಂತ ಕರಿತೀವಿ. ಸೆಲ್ಲದ ಕಮಾಂಡ್ ಸೆಂಟರ್. ಕಮಾಂಡ್ ಸೆಂಟರ್ ಅಂದರೆ ಇಲ್ಲಿರ್ತಕ್ಕಂಥ ಎಲ್ಲ ಆರ್ಗನಲೈಸು ತಮ್ಮ ತಮ್ಮ ಕೆಲಸ ಮಾಡೋದಕ್ಕೆ ಕಮಾಂಡ್ಸನ್ನು ಕೊಡ್ತಕ್ಕಂಥ ಸೆಂಟರ್ ನ್ಯೂಕ್ಲಿಯಸ್. ನ್ಯೂಕ್ಲಿಯಸಲ್ಲಿ ಕ್ರೋಮೋಸೋಮ್ಸ್ ಇರ್ತವೆ, ನೆನಪಿರಲಿ. ನ್ಯೂಕ್ಲಿಯಸಲ್ಲಿ 46 ಕ್ರೋಮೋಸೋಮ್ಸ್ ಇರ್ತವೆ. ಇದು ಬಂದ್ಬಿಟ್ಟು ಬ್ರೀಫಾಗಿ ಸೆಲ್ ಸ್ಟ್ರಕ್ಚರ್ ಮತ್ತು ಸೆಲ್ ಒಳಗಡೆ ಇರ್ತಕ್ಕಂಥ ಆರ್ಗನಲೈಸ್ ಫಂಕ್ಷನ್ಸ್. ಇನ್ನು ನಾವು ನೆಕ್ಸ್ಟ್ ಹ್ಯೂಮನ್ ಸೆಲ್ ಸ್ಟ್ರಕ್ಚರ್ ಮತ್ತು ಅದರಲ್ಲಿ ಇರ್ತಕ್ಕಂಥ ಆರ್ಗನಲೈಸ್ ಮೇಲೆ ಕೇಳಬಹುದಾದಂಥ ಕೆಲವಷ್ಟು MCQಸನ್ನು ನೋಡೋಣ. ಫಸ್ಟ್ MCQ ಬಂದ್ಬಿಟ್ಟು ನಾನು ಈಗಾಗಲೇ ಹೇಳಿದಂತೆ the power house of the cell is the organelle responsible for aerobic respiration and the production of ATP. Which organelle is this? Cell ಒಳಗಿರ್ತಕ್ಕಂಥ ಯಾವ ಆರ್ಗನಲ್ಲೇ ಏರೋಬಿಕ್ ರೆಸ್ಪಿರೇಷನನ್ನು ಮಾಡೋದಕ್ಕೆ ರೆಸ್ಪಾನ್ಸಿಬಲ್ ಇದೆ ಮತ್ತು ಅದಕ್ಕೆ ನಾವು ಪವರ್ ಹೌಸ್ ಆಫ್ ಸೆಲ್ ಅಂತ ಕರಿತೀವಿ ಮತ್ತು ATPಯನ್ನು ಪ್ರೊಡಕ್ಷನ್ ಮಾಡುತ್ತೆ. ಆ ಆರ್ಗನಲ್ಲೇ ಯಾವುದು? Which organelle is this? ಆ ಆರ್ಗನಲ್ಲೇ ಯಾವುದಪ್ಪ ಅಂತಂದರೆ ಮೈಟೋಕಾಂಡ್ರಿಯಾ. ಮೈಟೋಕಾಂಡ್ರಿಯಾನ ನಾವು power house of cell ಅಂತ ಕರಿತೀವಿ, ಯಾಕಂದರೆ ಏರೋಬಿಕ್ ರೆಸ್ಪಿರೇಷನ್ ಮಾಡುತ್ತೆ. ATP molecules, adenosine triphosphate ಅಂತ ಏನು ಕರಿತೀವಿ, ಆ ಮಾಲಿಕ್ಯೂಲ್ಸನ್ನು ಮೈಟೋಕಾಂಡ್ರಿಯಾ ಸಿಂಥಸಿಸ್ ಮಾಡುತ್ತೆ. ಇನ್ನು ಸೆಕೆಂಡ್ MCQ ಬಂದ್ಬಿಟ್ಟು ವಿಚ್ ಇದೆಲ್ಲ ಬೇರೆ ಬೇರೆ ಮತ್ತು ಆಪ್ಷನ್ಸ್. ನ್ಯೂಕ್ಲಿಯಸ್ ಬಂದ್ಬಿಟ್ಟು ಇದು ಕ್ರೋಮೋಸೋಮ್ಸನ್ನು ಹಿಡಿದು ಇಟ್ಕೊಂಡಿರುತ್ತೆ. ರೈಬೋಸೋಮ್ಸ್ ಫಂಕ್ಷನ್ಸ್ ನಾನು ಹೇಳಿದ್ದೀನಿ. ER endoplasmic reticulum function ಬೇರೆ ಇದೆ. ATPನ ಪ್ರೊಡಕ್ಷನ್ ಮಾಡೋವಂಥವು ಮೈಟೋಕಾಂಡ್ರಿಯಾ. ನೆಕ್ಸ್ಟ್ MCQ ಬಂದ್ಬಿಟ್ಟು which cellular structure is a selectively permeable barrier. ನೋಡಿ, MCQಸಲ್ಲಿ ಯಾವಾಗ್ಲೂ ಇವು ಆಪ್ಷನ್ಸ್ ಇರುತ್ತಲ್ಲ, ಇವಕ್ಕೆ ನಾವು ರಾಂಗ್ ಆನ್ಸರ್ಸ್ ಅಂತ ಹೇಳೋಕ್ಕಾಗಂಗಿಲ್ಲ. These are distractors. Distractors ಅಂತಂದರೆ ನಿಮಗೆ ಕನ್ಫ್ಯೂಸ್ ಮಾಡೋದಕ್ಕೆ ನಿಯರ್ ಟು ಕರೆಕ್ಟ್ ಆನ್ಸರೇ ಇರುತ್ತೆ, ಆದರೆ ನಿಮಗೆ ಡಿಸ್ಟ್ರಾಕ್ಟ್ ಮಾಡುತ್ತೆ. ಆ ಆನ್ಸರ್ ಇದು ಇರ್ಬೋದಾ, ಇದು ಇರ್ಬೋದಾ ಅಂತ ಅನಿಸುತ್ತೆ ನೋಡಿದ ತಕ್ಷಣ. ಅದಕ್ಕೆ ನೀವೇನು ಮಾಡಬೇಕು, ಫಸ್ಟ್ ಕ್ವಶನನ್ನು ಅಂಡರ್ಸ್ಟ್ಯಾಂಡ್ ಮಾಡ್ಕೊಬೇಕು. ಇಲ್ಲಿ ನೋಡಿ, ಕೆಲವೊಂದು ಹಿಂಟ್ಸ್ ಕ್ವಶನಲ್ಲೇ ಇರುತ್ತೆ. Which cellular structure is a selectively permeable barrier? ಇದನ್ನು ಹೇಳಿದ್ದೀನಿ ನಾನು. ಸ್ಟ್ರಕ್ಚರ್ ಹೇಳಬೇಕಾದ್ರೆ plasma membrane is the permeable membrane ಅಂತ ಹೇಳಿದ್ದೀನಿ.
That regulates the passage of substances into and out of the cell? Cell ಒಳಗಡೆ ಮತ್ತು ಹೊರಗಡೆ ಸಬ್ಸ್ಟೆನ್ಸ್ ಮೂವ್ಮೆಂಟ್ ಆಗೋದಕ್ಕೆ ಒಂದು ಪರ್ಮಿಯೇಬಲ್ ಬ್ಯಾರಿಯರ್ ಏನಿದೆಯಲ್ಲ ಅದು ಯಾವುದು ಅಂತ ಪ್ರಶ್ನೆ. ಇಲ್ಲಿ ಉತ್ತರ ಬಂದ್ಬಿಟ್ಟು ಪ್ಲಾಸ್ಮಾ ಮೆಂಬ್ರೇನ್. ಸರಿಯಾದ ಉತ್ತರ ಪ್ಲಾಸ್ಮಾ ಮೆಂಬ್ರೇನ್. ಸೆಲ್ ವಾಲ್ ಅಲ್ಲ, ಗಾಲ್ಗಿ ಅಪಾರಟಸ್ ಅಲ್ಲ, ಮತ್ತು ಸೈಟೋಪ್ಲಾಸಮ್ ಅಲ್ಲ, ಇವೆಲ್ಲ ಸೆಲ್ ಒಳಗಡೆ ಇರುತ್ತೆ. ಆ ಸೆಲ್ ವಾಲಿಗೆ ನಾವು ಪ್ಲಾಸ್ಮಾ ಮೆಂಬ್ರೇನ್ ಅಂತ ಕರಿತೀವಿ ಸ್ಪೆಸಿಫಿಕ್ ಆಗಿ. ಮತ್ತು ಅಲ್ಲಿ ಕೆಲವೊಂದಿಷ್ಟು ಹೋಲ್ಸ್ ಇರುತ್ತೆ, ಆ ಹೋಲ್ಸ್ ಥ್ರೂ ಕೆಲವೊಂದಿಷ್ಟು ಸಬ್ಸ್ಟೆನ್ಸಸ್ಸು, ನ್ಯೂಟ್ರಿಯೆಂಟ್ಸ್ ಆಗಿರ್ಬೋದು ಅಥವಾ ಸಬ್ಸ್ಟೆನ್ಸಸ್ಸು ಒಳಗಡೆ ಮತ್ತು ಹೊರಗಡೆ ಹೋಗೋದಕ್ಕೆ ಸಹಾಯ ಆಗುತ್ತೆ. ಆ ಮೆಂಬ್ರೇನಿಗೆ ನಾವು, ಆ ಪರ್ಮಿಯಬಲ್ ಮೆಂಬ್ರೇನಿಗೆ ನಾವು ಪ್ಲಾಸ್ಮಾ ಮೆಂಬ್ರೇನ್ ಅಂತ ಕರಿತೀವಿ. ಇನ್ನು ನೆಕ್ಸ್ಟ್ MCQ ಬಂದ್ಬಿಟ್ಟು the control mitochondria ಅಂತ ಫಸ್ಟ್ ಕ್ವಶನ್ ಏನು ಹೇಳಿದ್ನಲ್ಲ, ಇದನ್ನು KEA competitive exam ಇತ್ತಲ್ಲ 2015ರಲ್ಲಿ, ಆವಾಗ GNM question ಪೇಪರಲ್ಲಿ ಈ ಪ್ರಶ್ನೆ ಬಂದಿತ್ತು. ಇನ್ನು ಥರ್ಡ್ MCQ ಬಂದ್ಬಿಟ್ಟು the control center of the cell containing genetic material, chromosomes ಅಂತ ಹೇಳಿದೆ, DNA, and directing protein synthesis. Cell ಸ್ಟ್ರಕ್ಚರ್ಸ್ಗಳು ಏನಿತ್ತಲ್ಲ ಒಳಗಡೆ ಆರ್ಗನಲೈಸು, ಅವು ಆ ಆರ್ಗನಲೈಸ್ ಫಂಕ್ಷನ್ ಕಂಟ್ರೋಲ್ ಮಾಡ್ತಕ್ಕಂಥ ಕಂಟ್ರೋಲ್ ಸೆಂಟರ್ ಯಾವುದು? ಅಷ್ಟೇ ಅಲ್ಲದೆ ಅದರಲ್ಲಿ DNA material ಇರುತ್ತೆ ಮತ್ತು ಡೈರೆಕ್ಟಾಗಿ ಪ್ರೋಟೀನನ್ನು ಸಿಂಥೆಸಿಸ್ ಮಾಡುತ್ತೆ. ಪ್ರೋಟೀನ್ ಸಿಂಥೆಸಿಸ್ ಆಗೋದಕ್ಕೆ ಡೈರೆಕ್ಟ್ ಮಾಡುತ್ತೆ, ಹೆಲ್ಪ್ ಮಾಡುತ್ತೆ. ಅಂಥ ಕಂಟ್ರೋಲ್ ಸೆಂಟರ್ ಯಾವುದು ಅಂತ ಪ್ರಶ್ನೆ. ಆಪ್ಷನ್ಸ್ ನೋಡೋದಾದರೆ ಸೈಟೋಸೋಲ್, ಸೆಂಟ್ರಿಯೋಲ್, ನ್ಯೂಕ್ಲಿಯಸ್, ಲೈಸೋಸೋಮ್. ನಾನು ಈಗಾಗಲೇ ಹೇಳಿದಂತೆ ನ್ಯೂಕ್ಲಿಯಸ್ ಅಂತ ಏನಿದೆ, ನ್ಯೂಕ್ಲಿಯಸ್ ಏನು ಮಾಡುತ್ತಪ್ಪ ಅಂದರೆ ಅದರ್ ಆರ್ಗನಲೈಸ್ಡ್ ಫಂಕ್ಷನ್ಸನ್ನು ಕಂಟ್ರೋಲ್ ಮಾಡುತ್ತೆ. Next, which organelle is primarily responsible for protein synthesis? Protein synthesis ಆಗೋದಕ್ಕೆ ಯಾವ ಆರ್ಗನಲ್ಲೇ ಪ್ರೈಮರ್ಲಿ ರೆಸ್ಪಾನ್ಸಿಬಲ್ ಅಂದರೆ ಸರಿಯಾದ ಉತ್ತರ ರೈಬೋಸೋಮ್ಸ್, ಬೇರೆ ಇವು ಯಾವುದು ಅಲ್ಲ. ಪ್ರೈಮರಿಲಿ ಈ ವರ್ಡ್ ಭಾಳ ಇಂಪಾರ್ಟೆಂಟು. ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮನ್ನು ಮಾಡುತ್ತೆ, ಆದರೆ ಪ್ರೈಮರಿಯಾಗಿ ಮಾಡೋದು ribosomes. ಇನ್ನು ನೆಕ್ಸ್ಟ್ MCQ, Golgi apparatus ಅಥವಾ ಗಾಲ್ಗಿ ಕಾಂಪ್ಲೆಕ್ಸ್ ಅಂತಲೂ ಕರಿತೀವಿ. ಅದು ಯಾವ ಕೆಲಸವನ್ನು ಮಾಡುತ್ತೆ? Golgi apparatus performs which primary function? ಅದರ ಕೆಲಸ ಏನಪ್ಪ ಅಂತಂದರೆ ಮಾಡಿಫಿಕೇಷನ್ ಮಾಡೋದು, ಪ್ಯಾಕೇಜ್ ಮಾಡೋದು, ಡಿವೈಡ್ ಮಾಡೋದು, ಸಪ್ರೇಟ್ ಮಾಡೋದು, ಮತ್ತು ಪ್ಯಾಕ್ ಮಾಡೋದು, ಮಾಡಿ ಟ್ರಾನ್ಸ್ಪೋರ್ಟ್ ಮಾಡೋದು ಅದ್ರ ಕೆಲಸ. Modification, packaging, sorting proteins and lipids, ಇದು Golgi apparatus primary function.
ಇನ್ನು ನೆಕ್ಸ್ಟ್ MCQ ಬಂದ್ಬಿಟ್ಟು the rough endoplasmic reticulum is distinguished from the smooth endoplasmic reticulum by the presence of. Smooth endoplasmic reticulum ಮತ್ತು ರಫ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಇವೆರಡನ್ನೂ ಡಿಸ್ಟಿಂಗ್ವಿಷ್ ಮಾಡ್ತಕ್ಕಂಥ ಇದು ಯಾವುದು ಅಂತ ರೈಬೋಸೋಮ್ಸ್ ಇಲ್ಲಿ ಸರಿಯಾದ ಉತ್ತರ. ಇನ್ನು ನೆಕ್ಸ್ಟ್ MCQ ಬಂದ್ಬಿಟ್ಟು which organelle contains hydrolytic enzymes and is known as the cell's suicide bag due to its role in breaking down waste materials and cellular debris. ನಾನು ಆಗಲೇ ಸ್ಟ್ರಕ್ಚರ್ಲಿ ಹೇಳಿದಂತೆ ಯಾವ ಆರ್ಗನಲ್ಲೇ ಹೈಡ್ರೋಲೈಟಿಕ್ ಎಂಜೈಮ್ಸನ್ನು ಹೊಂದಿರುತ್ತೆ ಮತ್ತು ಅದನ್ನು ಸೂಸೈಡ್ ಬ್ಯಾಗ್ ಅಂತ ಕರಿತೀವಿ. ಅಷ್ಟೇ ಅಲ್ಲದೆ ಸೆಲ್ಸಲ್ಲಿ ಇರ್ತಕ್ಕಂಥ ವೇಸ್ಟ್ ಮಟೀರಿಯಲ್ಸನ್ನು ಮತ್ತು ಸೆಲ್ಯುಲರ್ ಡೆಬ್ರಿಸನ್ನು ರಿಮೂವ್ ಮಾಡ್ತಕ್ಕಂಥದ್ದು ಆರ್ಗನಲ್ಲೇ ಯಾವುದು ಅಂತ. ಇಲ್ಲಿ ಸರಿಯಾದ ಉತ್ತರ ಬಂದ್ಬಿಟ್ಟು ಲೈಸೋಸೋಮ್ಸ್. ಇನ್ನು what is the main component of plasma membrane structure forming a lipid bilayer? ನಾನು ಹೇಳಿದೆ ಪ್ಲಾಸ್ಮಾ ಮೆಂಬ್ರೇನು ಎರಡು ಲೇಯರಿಂದ ಮಾಡಲ್ಪಟ್ಟಿರುತ್ತೆ ಅಂತ ಹೇಳಿದೆ. ಯಾವ ಎರಡು ಲೇಯರ್ದು? ಫಾಸ್ಫೋಲಿಪಿಡ್ನ ಎರಡು ಲೇಯರಿಂದ ಪ್ಲಾಸ್ಮಾ ಮೆಂಬ್ರೇನ್ ಮಾಡಲ್ಪಟ್ಟಿರುತ್ತೆ. ನೆಕ್ಸ್ಟ್ MCQ ಬಂದ್ಬಿಟ್ಟು the semi fluid matrix filling the cell in which the organelles are suspended is called. Cell ಒಳಗಡೆ ಇರ್ತಕ್ಕಂಥ ಸ್ಪೇಸಲ್ಲಿ ಒಂದು ಸೆಮಿ ಫ್ಲೂಯಿಡ್ ಅಂದರೆ ಜೆಲ್ಲಿ ಲೈಕ್ ಸಬ್ಸ್ಟೆನ್ಸ್ ಅಂತ ಹೇಳಿದೆ. ಆ ಥರ ಇರ್ತಕ್ಕಂಥ ಸಬ್ಸ್ಟೆನ್ಸ್ ಯಾವುದು? ಅದರಲ್ಲಿ ಆರ್ಗನಲೈಸ್ ಇರುತ್ತೆ, ಹಿಂಟ್ಸ್ ಕೊಟ್ಟಿದ್ದಾರೆ, ಅದರಲ್ಲಿ ಆರ್ಗನಲೈಸ್ ಇರುತ್ತೆ. ಅಂಥ ಸೆಮಿ ಫ್ಲೂಯಿಡ್ ಯಾವುದು ಅಂದರೆ ಸೈಟೋಪ್ಲಾಸಮಲ್ಲಿ ಇರ್ತಕ್ಕಂಥ ಸೈಟೋಸೋಲ್. ಇದು ಸರಿಯಾದ ಉತ್ತರ. ನೆಕ್ಸ್ಟ್ MCQ ಬಂದ್ಬಿಟ್ಟು the movement of water across a selectively permeable membrane from an area of high water concentration to an area of low water concentration is known as. ಅತಿ ಹೆಚ್ಚಿನ ಸಾಂದ್ರತೆ ಕಡೆಯಿಂದ ಕಡಿಮೆ ಸಾಂದ್ರತೆ ಇರೋ ಕಡೆ ಮಾಲಿಕ್ಯೂಲ್ಸ್ ಮೂವ್ ಆಗ್ತಕ್ಕಂಥ through semi permeable membrane, semi permeable ಮೂಲಕ ಪರ್ಮಿಯಬಲ್ ಮೆಂಬ್ರೇನ್ ಮೂಲಕ ಹೈ ಕಾನ್ಸಂಟ್ರೇಷನ್ ಕಡೆಯಿಂದ ಲೋ ಕಾನ್ಸಂಟ್ರೇಷನ್ ಕಡೆಗೆ ಮಾಲಿಕ್ಯೂಲ್ಸ್ ಟ್ರಾನ್ಸ್ಫರ್ ಆಗೋದನ್ನು ಏನಂತ ಕರಿತೀವಿ ಅಂದರೆ ಆಸ್ಮೋಸಿಸ್ ಅಂತ ಕರಿತೀವಿ. ಇಲ್ಲಿ ಇನ್ನೊಂದಂದರೆ ಡಿಫ್ಯೂಷನ್. ಡಿಫ್ಯೂಷನಲ್ಲಿ ಯಾವುದೇ ಮೆಂಬ್ರೇನ್ ಇರೋದಿಲ್ಲ. ಡಿಫ್ಯೂಷನ್ ಅಂದರೆ ಕರಗೋದು. ಫಾರ್ ಎಕ್ಸಾಂಪಲ್, ಒಂದು ಗ್ಲಾಸ್ ವಾಟ್ರಲ್ಲಿ ಒಂದು ಯಾವುದೋ ಇಂಕ್ ಹಾಕಿದರೆ ಅದೇನಾಗುತ್ತೆ, ಡಿಫ್ಯೂಸ್ ಆಗುತ್ತೆ. ಅದೇ ವಾಟ್ರಲ್ಲಿ ಡಿಫ್ಯೂಸ್ ಆಗಿಬಿಡುತ್ತೆ, ಅಲ್ಲಿ ಯಾವುದೋ ಮೆಂಬ್ರೇನ್ ಇರೋದಿಲ್ಲ, ಅದನ್ನು ಡಿಫ್ಯೂಷನ್ ಅಂತ ಕರಿತೀವಿ. ಆಸ್ಮೋಸಿಸ್ ಅಂದರೆ ಒಂದು ಮೆಂಬ್ರೇನ್ ಮೂಲಕ ಹಾದು ಹೋಗ್ತಕ್ಕಂಥದ್ದು, higher concentration to lower concentration.
ಇನ್ನು ನೆಕ್ಸ್ಟ್ MCQ ಬಂದ್ಬಿಟ್ಟು, which cellular process involves a cell engulfing a solid particle like a bacterium or cellular debris by extending its plasma membrane? ಇದೆಲ್ಲ ಕನ್ಫ್ಯೂಸ್ ಮಾಡೋ ಸಲುವಾಗಿ ಇಷ್ಟು ನೆನಪಿಡಬೇಕು. ಎಂಗಲ್ಫಿಂಗ್ ಅಂದರೆ ನುಂಗೋದು. ಸೆಲ್ ಒಳಗಿರ್ತಕ್ಕಂಥ ವೇಸ್ಟ್ ಪ್ರಾಡಕ್ಟ್ಸನ್ನು ನುಂಗ್ತಕ್ಕಂಥ ಪ್ರೊಸೆಸ್. ಅಲ್ಲಿರ್ತಕ್ಕಂಥ ಕೆಲವಷ್ಟು ಆರ್ಗನೆಲ್ಸ್ ಹೇಳಿದೆ, ಆರ್ಗನೆಲ್ ನುಂಗುತ್ತೆ, ವೇಸ್ಟ್ ಪ್ರಾಡಕ್ಟ್ಸನ್ನು ಡಿಸ್ಟ್ರಕ್ಟ್ ಮಾಡುತ್ತೆ ಅಂತ ಹೇಳಿದ್ನಲ್ಲ, ಆ ಪ್ರೊಸೆಸ್ಸಿಗೆ ಏನಂತೀವಿ ಅಂತ. ಎಂಗಲ್ಫಿಂಗ್ ಅಂದರೆ ನುಂಗೋದು. ಆ ಪ್ರೊಸೆಸ್ಸಿಗೆ ನಾವು ಏನಂತೀವಪ್ಪ ಅಂದರೆ ಫ್ಯಾಗೋಸೈಟೋಸಿಸ್. ಫ್ಯಾಗೋಸೈಟೋಸಿಸ್ ಅಂದರೆ ನುಂಗೋದು, ನುಂಗಿ ಡಿಸ್ಟ್ರಕ್ಟ್ ಮಾಡೋದು, ನುಂಗಿ ಅದನ್ನು ಹಾಳು ಮಾಡೋದು. ಆ ಪ್ರೊಸೆಸ್ಸಿಗೆ ನಾವು ಫ್ಯಾಗೋಸೈಟೋಸಿಸ್ ಅಂತ ಕರಿತೀವಿ. ನೆಕ್ಸ್ಟ್ MCQ ಬಂದ್ಬಿಟ್ಟು, the specialized region within the nucleus that is responsible for the synthesis of ribosomal RNA and the assembly of ribosomes is the. ಇದೆಲ್ಲ ಕನ್ಫ್ಯೂಸ್ ಮಾಡೋಕ್ಕೆ ಕೊಟ್ಟಿರೋದು. ಏನಪ್ಪ ಅಂದರೆ ಈ ಪ್ರಶ್ನೆದು ಮೀನಿಂಗ್ ಏನಂದರೆ, ನ್ಯೂಕ್ಲಿಯಸ್ಸಲ್ಲಿ ಇರ್ತಕ್ಕಂಥ ಒಂದು ಸ್ಪೆಷಲೈಸ್ಡ್ ರೀಜನ್ ಏನಿದೆ ಅಲ್ಲಿ RNA synthesis ಆಗುತ್ತೆ. ಆ ಸಿಂಥೆಸಿಸ್ ಆಗ್ತಕ್ಕಂಥ ಸ್ಪೆಷಲೈಸ್ಡ್ ರೀಜನ್ ಯಾವುದು ಅಂತ ಪ್ರಶ್ನೆ. ಇಲ್ಲಿ ಸರಿಯಾದ ಉತ್ತರ ಬಂದ್ಬಿಟ್ಟು ನ್ಯೂಕ್ಲಿಯೋಲಸ್. ನ್ಯೂಕ್ಲಿಯೋಲಸ್ ಅನ್ನೋದು ನ್ಯೂಕ್ಲಿಯಸ್ ಅಲ್ಲಿ ಇರ್ತಕ್ಕಂಥ ಒಂದು ಸ್ಪೆಷಲೈಸ್ಡ್ ರೀಜನ್ನು. ಅಲ್ಲಿಂದ rRNA, ribosomal RNA synthesis ಆಗುತ್ತೆ. ಇವಿಷ್ಟು ಕಾಮನ್ ಆಗಿ ಕೇಳಬಹುದಾದಂಥ MCQs. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ನಿಮ್ಮ ನರ್ಸಿಂಗ್ ಗ್ರೂಪ್ಗಳಲ್ಲಿ, ಮತ್ತು ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thank you.